ಹಾಯ್, ನಮಸ್ಕಾರ everyone, welcome to Master Mind Manju YouTube channel. ನನ್ನ ಹೆಸರು ಮಂಜುನಾಥ್. ಕಳೆದ ವಿಡಿಯೋದಲ್ಲಿ ಸೂಪರ್ ಮ್ಯಾರಥಾನ್ ಕ್ಲಾಸ್ 1ರಲ್ಲಿ SSC MTS previous year question ಪೇಪರ್ನ ಸಾಲ್ವ್ ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವನ್ನು ಈ ಸೂಪರ್ ಮ್ಯಾರಥಾನ್ ಕ್ಲಾಸ್ 2ನಲ್ಲಿ ನೋಡೋಣ. ಅದಕ್ಕೂ ಮುಂಚೆ Master Mind Manju YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ Info of Competitive World Insta ಮತ್ತು Telegram ಚಾನಲ್ಗೆ ಜಾಯ್ನ್ ಆಗಿ. ಇವಾಗ ಬನ್ನಿ SSC MTS previous year question ಪೇಪರ್ನ ಸಾಲ್ವ್ ಮಾಡೋಣ. Question number 1, Wings of Fire ಆತ್ಮಚರಿತ್ರೆಯು ಯಾವ ಗಮನಾರ್ಹ ಭಾರತೀಯ ವ್ಯಕ್ತಿಯ ಜೀವನವನ್ನು ನಿರೂಪಿಸುತ್ತದೆ? ಆಪ್ಷನ್ 1 ಕಿರಣ್ ಬೇಡಿ, ಆಪ್ಷನ್ 2 ಅರುಂಧತಿ ರಾಯ್, ಆಪ್ಷನ್ 3 ರತನ್ ಟಾಟಾ, ಆಪ್ಷನ್ 4 APJ Abdul Kalam. ಸರಿಯಾದ ಉತ್ತರ ಆಪ್ಷನ್ 4 APJ Abdul Kalam. Doctor APJ Abdul Kalam ಅವರ ಪುಸ್ತಕಗಳು Wings of Fire, Igniting Minds, Unleashing the Power Within India, India 2020, a Vision for the New Millennium, Transcendence, My Spiritual Experience with Pramukh Swamiji. ಇದಷ್ಟು APJ Abdul Kalam ಅವರ ಪ್ರಮುಖ ಪುಸ್ತಕಗಳಾಗಿವೆ. ಸೊ ಎಕ್ಸಾಮ್ಗೆ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ 2, ಪ್ರಾಣಿ ಜೀವಕೋಶಗಳಲ್ಲಿ ಬಿ ಆಕ್ಸಿಡೀಕರಣದ ಮೂಲಕ ಬಹಳ ಉದ್ದವಾದ ಸರಪಳಿ ಕೊಬ್ಬಿನಾಮ್ಲಗಳ ವಿಭಜನೆಯನ್ನು ಈ ಕೆಳಗಿನ ಯಾವ ಅಂಗಕಗಳು ನಡೆಸುತ್ತವೆ? ಆಪ್ಷನ್ 1 ಪೆರಾಕ್ಸಿಸಮ್, ಆಪ್ಷನ್ 2 ಗಾಲ್ಗಿ ಉಪಕರಣ, ಆಪ್ಷನ್ 3 ಮೈಟೋಕಾಂಡ್ರಿಯಾ, ಆಪ್ಷನ್ 4 ರೈಬೋಸೋಮ್. ಸರಿಯಾದ ಉತ್ತರ ಆಪ್ಷನ್ 1 ಪೆರಾಕ್ಸಿಸಮ್. ಕೆಲವು ವಿವಿಧ ಅಂಗಗಳ ಕಾರ್ಯಗಳನ್ನು ನೋಡೋಣ ಬನ್ನಿ. ಗಾಲ್ಗಿ ಬಾಡಿ ಪ್ರೋಟೀನ್ಗಳ ಪ್ಯಾಕಿಂಗ್ ಮತ್ತು ಸಾರಿಗೆ, ಸಕ್ರಿಯ ಪ್ರೋಟೀನ್ ರಚನೆ ಇದರಲ್ಲಿ ಆಗುತ್ತದೆ. ಮೈಟೋಕಾಂಡ್ರಿಯಾ ಕೋಶದ ವಿದ್ಯುತ್ ಸ್ಥಾವರ, ಎಟಿಪಿ ಶಕ್ತಿ ಉತ್ಪತ್ತಿ ಮಾಡುತ್ತದೆ. ರೈಬೋಸೋಮ್ ಪ್ರೋಟೀನ್ ತಯಾರಿಸುವ ಕಾರ್ಖಾನೆಯಾಗಿದೆ ಇದು. ಸೈಟೋಪ್ಲಾಸಮ್ ಅಥವಾ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮೇಲೆ ಇರುತ್ತದೆ ಇದು. ಲೈಸೋಸೋಮ್ ಕೋಶದ ಸೆಲ್ಫ್ ಕ್ಲೀನಿಂಗ್ ಯೂನಿಟ್, ಹಾನಿಗೊಳಗಾದ ಭಾಗಗಳನ್ನು ನಾಶ ಮಾಡುತ್ತದೆ ಇದು. ಸೈಟೋಪ್ಲಾಸಮ್ ಕೋಶದ ಒಳಭಾಗವನ್ನು ಭರಿತವಾಗಿಟ್ಟುಕೊಳ್ಳುತ್ತದೆ ಹಾಗೂ ಎಲ್ಲ ಅಂಗಾಂಶಗಳು ಇದರಲ್ಲಿ ನೆಲೆಸಿರುತ್ತವೆ. ಅಂದ್ರೆ ಕೋಶದ ಒಳಭಾಗವನ್ನು ಸಂರಕ್ಷಿಸುತ್ತದೆ ಇದು. ಕ್ವಶನ್ ನಂಬರ್ 3, 2000 ಮತ್ತು 2001ರಲ್ಲಿ ಪರಿಚಯಿಸಲಾದ ಯಾವ ಕಾರ್ಯಕ್ರಮವು ಗ್ರಾಮೀಣ ಪ್ರದೇಶಗಳಲ್ಲಿ ಮನೆಗಳು, ಕುಡಿಯುವ ನೀರು, ಪ್ರಾಥಮಿಕ ಶಿಕ್ಷಣ ಮತ್ತು ಮೂಲಭೂತ ಆರೋಗ್ಯ ಸೇವೆಯನ್ನು ನೀಡುವ ಗುರಿಯನ್ನು ಹೊಂದಿದೆ? ಆಪ್ಷನ್ 1 ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ, ಆಪ್ಷನ್ 2 ಪ್ರಧಾನಮಂತ್ರಿ ವಯವಂದನ ಯೋಜನೆ, ಆಪ್ಷನ್ 3 ಪ್ರಧಾನಮಂತ್ರಿ ಗ್ರಾಮೀಣಾಭಿವೃದ್ಧಿ ಯೋಜನೆ, ಆಪ್ಷನ್ 4 ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ.
ಸರಿಯಾದ ಉತ್ತರ ಆಪ್ಷನ್ 3, ಪ್ರಧಾನಮಂತ್ರಿ ಗ್ರಾಮೀಣಾಭಿವೃದ್ಧಿ ಯೋಜನೆ. ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಗಳನ್ನು ನೋಡೋಣ ಬನ್ನಿ. 1, ಪ್ರಧಾನಮಂತ್ರಿ ಗ್ರಾಮೀಣ ರಸ್ತೆ ಯೋಜನೆ. 2, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ್. 3, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಉದ್ಯೋಗ್ ಅಭಿಯಾನ್. 4, ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ. 5, ಪ್ರಧಾನಮಂತ್ರಿ ಗ್ರಾಮೀಣ ಅಭಿವೃದ್ಧಿ ಫೆಲೋಶಿಪ್. 6, MG NREGA, ಜನರ ಹಕ್ಕು ಉದ್ಯೋಗ. ಇದಷ್ಟು ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಗಳಾಗಿವೆ. ಕ್ವಶನ್ ನಂಬರ್ 4, ಈ ಕೆಳಗಿನ ಯಾವ ನೃತ್ಯವನ್ನು ಸಾಂಪ್ರದಾಯಿಕವಾಗಿ ಮೂರು ಪಕ್ಕದ ರಾಜ್ಯಗಳಾದ ಜಾರ್ಖಂಡ್, ಒಡಿಶಾ ಮತ್ತು ಪಶ್ಚಿಮ ಬಂಗಾಳದ ಪುರುಷರು ನಿರ್ವಹಿಸುತ್ತಾರೆ? ಆಪ್ಷನ್ 1 ಕುಚಿಪುಡಿ, ಆಪ್ಷನ್ 2 ಭರತನಾಟ್ಯ, ಆಪ್ಷನ್ 3 ಚೌ, ಆಪ್ಷನ್ 4 ಸತ್ರಿಯಾ. ಸರಿಯಾದ ಉತ್ತರ ಆಪ್ಷನ್ 3 ಚೌ. ಭಾರತದ ರಾಜ್ಯ ಮತ್ತು ನೃತ್ಯಗಳ ಬಗ್ಗೆ ನೋಡೋಣ ಬನ್ನಿ. ರಾಜ್ಯ ಪ್ರಸಿದ್ಧ ನೃತ್ಯಗಳು: ಕರ್ನಾಟಕದಲ್ಲಿ ಯಕ್ಷಗಾನ, ಪೂಜಾ ಕುಣಿತ, ದುಗ್ಗುಮುಖಿ, ಆಸಾಂನಲ್ಲಿ ಪುಸುಂದಿ ಬಿಹು, ಸತ್ರಿಯ ನೃತ್ಯ, ಪಂಜಾಬ್ನಲ್ಲಿ ಬಂಗ್ರಾ, ಗಿದ್ದ, ಗೋಜ್ ದೆಖ್ನಿ, ಪುಗಡಿ, ಮಹಾರಾಷ್ಟ್ರದಲ್ಲಿ ಲಾವಣಿ, ಕಥಕಳಿ ಕೆಲವೊಂದು ಭಾಗದಲ್ಲಿ, ಒಡಿಶಾ ಒಡಿಶಿ, ಗೋಟಿಪುವಾ, ಪಶ್ಚಿಮ ಬಂಗಾಳದಲ್ಲಿ ಚೌ ನೃತ್ಯ, ಗಾಂಭೀರ, ಉತ್ತರ ಪ್ರದೇಶದಲ್ಲಿ ಕಥಕ್, ರಾಜಸ್ಥಾನದಲ್ಲಿ ಘೂಮರ್, ಕಲ್ಬೇಲಿಯಾ, ಭವಾಯಿ ನೃತ್ಯ, ತಮಿಳುನಾಡು ಭರತನಾಟ್ಯಂ, ಕರಗಾಟಂ, ಕೇರಳ ಕಥಕಳಿ, ಮೋಹಿನಿಯಾಟ್ಟಂ, ತೇಯಂ, ಆಂಧ್ರ ಪ್ರದೇಶದಲ್ಲಿ ಕುಚಿಪುಡಿ, ವೀರನಾಟ್ಯಂ, ಮಣಿಪುರ್ ಮಣಿಪುರಿ ನೃತ್ಯ, ಗುಜರಾತ್ ಗರ್ಬಾ, ದಾಂಡಿಯಾ ನೃತ್ಯ, ಮಧ್ಯಪ್ರದೇಶ್ ಮತ್ಸ್ಯ ನೃತ್ಯ, ತಮಾಷಾ ನೃತ್ಯ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ರೌಫ್ ಲಡಿಶಾ ನೃತ್ಯ, ಹರಿಯಾಣದಲ್ಲಿ ಗಾಗ್ ಘೂಮರ್ ನೃತ್ಯ, ಬಿಹಾರ್ ಜಟ್ ಜಟಿನ್ ಜಾತ್ರಾ, ಛತ್ತೀಸ್ಗಢ ಪಂಡವಾನಿ ಸುವಾ ನೃತ್ಯ, ಜಾರ್ಖಂಡ್ನಲ್ಲಿ ಪೈಕ್ ನೃತ್ಯ, ಜಗರ್, ಮಿಜೋರಾಂನಲ್ಲಿ ಚೇರ್ವಾ ನೃತ್ಯ, ನಾಗಾಲ್ಯಾಂಡ್ನಲ್ಲಿ ಭೂ ನೃತ್ಯಗಳು ವಿಲೇಜ್ ಫೆಸ್ಟಿವಲ್ಗಳಲ್ಲಿ ನೃತ್ಯ ಮಾಡುತ್ತಾರೆ. ಅರುಣಾಚಲ್ ಪ್ರದೇಶ್ ಪಾಪು ನೃತ್ಯ, ಬುಗ್ರಾ ನೃತ್ಯ, ಮೇಘಾಲಯದಲ್ಲಿ ಶಾಡ್ ಶುಕ್ಮಿನ್, ಶಾಡ್ ನೊಂಗ್ ಕ್ರೇಮ, ಸಿಕ್ಕಿಂನಲ್ಲಿ ಶೆರ್ಡೋ ನೃತ್ಯ, ಸಿಂಗ್ ಚಮ್ ಸಿಂಹ ನೃತ್ಯ, ಲಕ್ಷದ್ವೀಪ್ನಲ್ಲಿ ಲವಾಣಿ ಪರಿಣಿ ನೃತ್ಯ, ಅಂಡಮಾನ್ ನಿಕೋಬಾರ್ ಕಾ ನೃತ್ಯ. ಇದಷ್ಟು ಭಾರತದ ರಾಜ್ಯಗಳಲ್ಲಿ ವಿವಿಧ ನೃತ್ಯಗಳ ಬಗ್ಗೆ ತಿಳಿಸಿದ್ದೇನೆ. ಸೊ ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ 5, ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಭಾರತದ ಬ್ರಿಟಿಷ್ ಸರ್ಕಾರದಿಂದ ಬಂಧಿಸಲ್ಪಟ್ಟ ಈ ಕೆಳಗಿನ ಕ್ರಾಂತಿಕಾರಿಗಳಲ್ಲಿ ಯಾರು 63 ದಿನಗಳಲ್ಲಿ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹದಲ್ಲಿ ಹುತಾತ್ಮರಾದರು?
ಆಪ್ಷನ್ 1 ಜತೀಂದ್ರನಾಥ್ ಬೋಸ್, ಆಪ್ಷನ್ 2 ರಾಮ್ ಪ್ರಸಾದ್, ಆಪ್ಷನ್ 3 ರಾಸ್ ಬಿಹಾರಿ ಬೋಸ್, ಆಪ್ಷನ್ 4 ಪ್ರಫುಲ್ ಚಾಕಿ. ಸರಿಯಾದ ಉತ್ತರ ಆಪ್ಷನ್ 1 ಜತೀಂದ್ರನಾಥ್ ಬೋಸ್. ಲಾಹೋರ್ ಪಿತೂರಿ ಪ್ರಕರಣದ ಬಗ್ಗೆ ನೋಡೋಣ ಬನ್ನಿ. 17 ಡಿಸೆಂಬರ್ 1928ರಲ್ಲಿ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಲಾಹೋರ್ನಲ್ಲಿ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸ್ಯಾಂಡರ್ಸ್ನ ಹತ್ಯೆ ಮಾಡುತ್ತಾರೆ. ಹಾಗೆಯೇ 8 ಏಪ್ರಿಲ್ 1929ರಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ದಿಲ್ಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದು ಬಂಧಿತರಾಗುತ್ತಾರೆ. ಈ ಬಂಧಿತರನ್ನು 1929, 1930ರಲ್ಲಿ ಲಾಹೋರ್ ಪಿತೂರಿ ಪ್ರಕರಣದ ಕುರಿತು ವಿಚಾರಣೆ ನಡೆಸುತ್ತಾರೆ. ವಿಚಾರಣೆ ಬಳಿಕ 7 ಅಕ್ಟೋಬರ್ 1930ರಲ್ಲಿ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರುಗಳಿಗೆ ಮರಣದಂಡನೆ ಘೋಷಿಸಲಾಗುತ್ತದೆ. ಈ ಮೂವರು ಕ್ರಾಂತಿಕಾರಿಗಳನ್ನು 23 ಮಾರ್ಚ್ 1931ರಲ್ಲಿ ಗಲ್ಲಿಗೇರಿಸಿದರು. ಇದಷ್ಟು ಮಾಹಿತಿ ಲಾಹೋರ್ ಪಿತೂರಿ ಪ್ರಕರಣದ ಬಗ್ಗೆ. ಸೊ ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್. ಕ್ವಶನ್ ನಂಬರ್ 6, ಪಾದದೋಷ, ಫುಟ್ ಫಾಲ್ಟ್ ಎಂಬ ಪದವು ಈ ಕೆಳಗಿನ ಯಾವ ಆಟಗಳಿಗೆ ಸಂಬಂಧಿಸಿದೆ? ಆಪ್ಷನ್ 1 ಬಾಸ್ಕೆಟ್ಬಾಲ್, ಆಪ್ಷನ್ 2 ಹಾಕಿ, ಆಪ್ಷನ್ 3 ಟೆನ್ನಿಸ್, ಆಪ್ಷನ್ 4 ಬಿಲ್ಲುಗಾರಿಕೆ. ಸರಿಯಾದ ಉತ್ತರ ಆಪ್ಷನ್ 3 ಟೆನ್ನಿಸ್. ವಿವಿಧ ಕ್ರೀಡೆಗಳಿಗೆ ಸಂಬಂಧಿಸಿದ ಪ್ರಮುಖ ಪದಗಳನ್ನು ನೋಡೋಣ ಬನ್ನಿ. Cricket, ankle scooper, googly, yorker, football, penalty kick, badminton, smash, hockey, dribbling, basketball, dunk shot, free throw. Question number 7, ಈ ಕೆಳಗಿನ ಯಾವ ಅಣೆಕಟ್ಟು ದಾಮೋದರ್ ಕಣಿವೆ ನಿಗಮದ ಭಾಗವಾಗಿದೆ? ಆಪ್ಷನ್ 1 ರಿಹಾಂಡ್, ಆಪ್ಷನ್ 2 ಕೌಪ್, ಆಪ್ಷನ್ 3 ಸಲಾಲ್, ಆಪ್ಷನ್ 4 ಮೈಥಾನ್. ಸರಿಯಾದ ಉತ್ತರ ಆಪ್ಷನ್ 4 ಮೈಥಾನ್. ದಾಮೋದರ್ ನದಿ ಉಗಮ ಸ್ಥಳ ಜಾರ್ಖಂಡ್ ರಾಜ್ಯದ ಪಲೋಮು ಜಿಲ್ಲೆಯ ಚಿತ್ತರ್ಪುರ್ ಪರ್ವತದಲ್ಲಿ. ನದಿಯ ಉದ್ದ ಸುಮಾರು 592 ಕಿಲೋಮೀಟರ್ ಇದೆ. ಇದರ ಉಪನದಿಗಳು ಬಾರೋಕ್ ನದಿ, ಕೋನಾರ್ ನದಿ, ಜಮುನಿಯಾ, ಬೇದೋ ನದಿ. ಈ ನದಿಯು ಪಶ್ಚಿಮ ಬಂಗಾಳದಲ್ಲಿ ಹೂಗ್ಲಿ ನದಿಗೆ ಸೇರುತ್ತದೆ. ದಾಮೋದರ್ ನದಿಯು ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಹರಿಯುತ್ತದೆ. ಪ್ರಶ್ನೆ 8, ಪಟ್ಕೈ ಬೆಟ್ಟಗಳು ಯಾವ ಪರ್ವತದ ಭಾಗವಾಗಿವೆ? ಆಪ್ಷನ್ 1 ಪೂರ್ವಾಂಚಲ್, ಆಪ್ಷನ್ 2 ಪೂರ್ವ ಘಟ್ಟಗಳು, ಆಪ್ಷನ್ 3 ಪಶ್ಚಿಮ ಘಟ್ಟಗಳು, ಆಪ್ಷನ್ 4 ಕಾರಾಕೋರಂ. ಸರಿಯಾದ ಉತ್ತರ ಪೂರ್ವಾಂಚಲ್ ಭಾಗವಾಗಿದೆ. ಪಟ್ಕಾಯ್ ಬೆಟ್ಟಗಳು ಇವು ಅರುಣಾಚಲ್ ಪ್ರದೇಶ್, ಆಸಾಂ, ನಾಗಾಲ್ಯಾಂಡ್ ಮತ್ತು ಮ್ಯಾನ್ಮಾರ್ ಗಡಿಯಲ್ಲಿ ಕಂಡುಬರುತ್ತವೆ. ಇಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಂದ್ರೆ ಡಪ್ಲಾ ಬೆಟ್ಟಗಳು ಮತ್ತು ಮಿಶ್ಮಿ ಬೆಟ್ಟಗಳು ಕೂಡ ಪೂರ್ವಾಂಚಲದ ಭಾಗವಾಗಿವೆ. ಪಟ್ಕೈ ಬೆಟ್ಟಗಳಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗಗಳು ನಾಗಾ, ಮಿಶ್ಮಿ, ತೈ, ಕಾಂತಿ, ಕಚಾರಿ.
ಪ್ರಶ್ನೆ 9: ಈ ಕೆಳಗಿನ ಯಾವ ಸ್ಪರ್ಧೆಯಲ್ಲಿ ಭಾರತವು ತನ್ನ ಮೊದಲ ವೈಯಕ್ತಿಕ ಒಲಿಂಪಿಕ್ ಚಿನ್ನದ ಪದಕವನ್ನು ಪಡೆದುಕೊಂಡಿದೆ? ಆಪ್ಷನ್ 1 ಬಾಕ್ಸಿಂಗ್, ಆಪ್ಷನ್ 2 ಭಾರ ಎತ್ತುವಿಕೆ, ಆಪ್ಷನ್ 3 ರೆಸ್ಲಿಂಗ್, ಆಪ್ಷನ್ 4 ಶೂಟಿಂಗ್. ಸರಿಯಾದ ಉತ್ತರ ಆಪ್ಷನ್ 4 ಶೂಟಿಂಗ್. ಭಾರತವು 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪಡೆದುಕೊಂಡಿರುವ ಪದಕಗಳ ಬಗ್ಗೆ ನೋಡೋಣ ಬನ್ನಿ. ಒಟ್ಟು ಆರು ಪದಕಗಳನ್ನು ಪಡೆದುಕೊಂಡಿದೆ. ಸಿಲ್ವರ್ ನೀರಜ್ ಚೋಪ್ರಾ ಜಾವ್ಲಿನ್ ತೂರಾಟದಲ್ಲಿ, ಒಟ್ಟು ಐದು ಬ್ರೋನ್ಸ್ ಪದಕಗಳು. ಶೂಟಿಂಗ್ 10 ಮೀಟರ್ ಏರ್ ಪಿಸ್ತೂಲ್ ಮಹಿಳಾ ಮನು ಬಾಕರ್ ಅವರು, ಮಿಶ್ರ ತಂಡ 10 ಮೀಟರ್ ಏರ್ ಪಿಸ್ತೂಲ್ ಮನು ಬಾಕರ್ ಹಾಗೂ ಸಾರಬಜೋತ್ ಸಿಂಗ್, 50 ಮೀಟರ್ ರೈಫಲ್ ಪೊಸಿಷನ್ ಸ್ವಪ್ನಿಲ್ ಕುಸಲೆ, ಹಾಕಿ ಭಾರತದ ಪುರುಷರ ಟೀಮ್, ಕುಸ್ತಿ ಅಮನ್ ಶೆಹರಾವತ್, ಫ್ರೀಸ್ಟೈಲ್ 57 ಕೆಜಿ. ಒಟ್ಟು ಆರು ಪದಕಗಳನ್ನು ಪಡೆದುಕೊಂಡಿದೆ, ಒಂದು ಸಿಲ್ವರ್, ಐದು ಬ್ರೋನ್ಸ್. ಭಾರತವು 206 ರಾಷ್ಟ್ರಗಳ ಪೈಕಿ 71ನೇ ಸ್ಥಾನ ಪಡೆದುಕೊಂಡಿದೆ. ಪ್ರಶ್ನೆ 10: ರಾಗ ದೀಪಕ್ ಯಾವ ಪ್ರಸಿದ್ಧ ಸಂಗೀತಗಾರನೊಂದಿಗೆ ಸಂಬಂಧ ಹೊಂದಿದ್ದಾರೆ? ಆಪ್ಷನ್ 1 ಲಾಲ್ ಖಟವಂತ್, ಆಪ್ಷನ್ 2 ಮೀರ್ ಸಾದಿಕ್, ಆಪ್ಷನ್ 3 ತಾನ್ಸೇನ್, ಆಪ್ಷನ್ 4 ಖುಸ್ರಾವ್. ಸರಿಯಾದ ಉತ್ತರ ಆಪ್ಷನ್ 3 ತಾನ್ಸೇನ್. ಪ್ರಮುಖ ಭಾರತೀಯ ಸಂಗೀತಗಾರರು, ಕರ್ನಾಟಕ ಸಂಗೀತಕ್ಕೆ ಸಂಬಂಧಪಟ್ಟವರು: MS Subbulakshmi, doctor M Balamuralikrishna, Bombay Jayashree, Aruna Sairam, Sanjay Subrahmanyam. ಹಾಗೆಯೇ ಹಿಂದೂಸ್ತಾನಿ ಸಂಗೀತಗಾರರು ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ರವಿಶಂಕರ್, ಉಸ್ತಾದ್ ಬಿಸ್ಮಿಲ್ಲಾ ಖಾನ್, ಉಸ್ತಾದ್ ಅಮ್ಜದ್ ಅಲಿ ಖಾನ್, ಲತಾ ಮಂಗೇಶ್ಕರ್ ಇವರು ಪ್ರಮುಖ ಸಂಗೀತಗಾರರು ಆಗಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ಎಕ್ಸಾಮ್ಗೆ. ಪ್ರಶ್ನೆ 11: ಬತುಕಮ್ಮ ಹಬ್ಬವು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆಪ್ಷನ್ 1 ಸಿಕ್ಕಿಂ, ಆಪ್ಷನ್ 2 ಪಂಜಾಬ್, ಆಪ್ಷನ್ 3 ತ್ರಿಪುರಾ, ಆಪ್ಷನ್ 4 ತೆಲಂಗಾಣ. ಸರಿಯಾದ ಉತ್ತರ ಆಪ್ಷನ್ 4 ತೆಲಂಗಾಣ. ರಾಜ್ಯವಾರು ಪ್ರಮುಖ ಹಬ್ಬಗಳು: ಮಹಾರಾಷ್ಟ್ರ ಗುಡಿ ಪಾಡ್ವಾ, ಪಂಜಾಬ್ ಬೈಸಾಖಿ, ಪಶ್ಚಿಮ ಬಂಗಾಲ್ ಪೈಲಾ ಬೈಸಾಖ್, ತಮಿಳುನಾಡು ಪೊಂಗಲ್ ತೈಪೂಸಂ, ಆಂಧ್ರ ಪ್ರದೇಶ್ ತೆಲಂಗಾಣ ಬೋನಾಲು ಬತುಕಮ್ಮ, ಕೇರಳ ಓಣಂ, ಉತ್ತರ ಪ್ರದೇಶ್ ರಾಮನವಮಿ, ಬಿಹಾರ್ ಛಟ್ ಪೂಜೆ, ರಾಜಸ್ಥಾನ್ ಗಂಗೋರ್, ಗುಜರಾತ್ ನವರಾತ್ರಿ ಉತ್ತರಾಯಣ ಕೈಟ್ ಫೆಸ್ಟಿವಲ್, ಉತ್ತರಾಖಂಡ್ ಹೋಲಿ ಫಗುವಾ, ಜಮ್ಮು ಅಂಡ್ ಕಾಶ್ಮೀರ್ ಈದ್ ಲೋಸಿ. ಹಾಗೆಯೇ ಮಣಿಪುರ್ ರಾಜ್ಯದ ಹಬ್ಬ ಯೋಶಂಗ್ ಹೋಳಿ ಕಂಗ್ಲಾ ಪರ್ವ, ನಾಗಾಲ್ಯಾಂಡ್ ಹಾರ್ನ್ಬಿಲ್ ಫೆಸ್ಟಿವಲ್, ಸಿಕ್ಕಿಂ ಲೋಸಂಗ್ ಮಾಗೆಲುಮ್, ಮೇಘಾಲಯ ಅನೇಕ್ ಜಾಲ್ ಹಬ್ಬ, ಮಿಜೋರಾಂ ಚಾಪ್ ಚಾರ್ ಕೂಟ್, ಮೀಮ್ ಕೂಟ್, ಅರುಣಾಚಲ್ ಪ್ರದೇಶ್ ಲೋಸರ್ ಸೋಲಾಂಗ್ ಮೊನ್ಪಾ. ಇದಷ್ಟು ಹಬ್ಬಗಳು ಆಗಿವೆ. ಪ್ರಶ್ನೆ 12: ಯಾವ ಅಂಗಕವು ರೈಬೋಸೋಮ್ RNA ಅನ್ನು ಹೊಂದಿರುತ್ತದೆ ಮತ್ತು ರೈಬೋಸೋಮ್ಗಳ ಉತ್ಪಾದನೆಯಲ್ಲಿ ತೊಡಗಿವೆ?
Option 1 endoplasmic reticulum, option 2 nucleus, option 3 nucleolus, option 4 Golgi ಉಪಕರಣ. ಸರಿಯಾದ ಉತ್ತರ ಆಪ್ಷನ್ 3 ನ್ಯೂಕ್ಲಿಯೋಲಸ್. ನ್ಯೂಕ್ಲಿಯೋಲಸ್ ಪ್ರೋಟೀನ್ ಮತ್ತು RNA ಗಳಿಂದ ತುಂಬಿರುತ್ತದೆ. ನ್ಯೂಕ್ಲಿಯೋಲಸ್ ಕೋಶದ ಪ್ರೋಟೀನ್ ಸಂಶ್ಲೇಷಣೆಗೆ ಅವಶ್ಯಕವಾಗಿರುವ ರೈಬೋಸೋಮ್ ಉತ್ಪಾದನೆಯ ಕೇಂದ್ರವಾಗಿದೆ. ಇದು ಜೀವಕೋಶದ ಶಕ್ತಿ ನಿರ್ಮಾಣದ ಮೂಲ ಎಂಬಂತಿದೆ. ಪ್ರಶ್ನೆ 13: ಹರ್ಷವರ್ಧನ ರಾಜನ ಆಸ್ಥಾನ ಕವಿ ಯಾರು? ಆಪ್ಷನ್ 1 ರಾಘವಾಂಕ, ಆಪ್ಷನ್ 2 ರವಿಕೀರ್ತಿ, ಆಪ್ಷನ್ 3 ಬಾಣಭಟ್, ಆಪ್ಷನ್ 4 ತೆನಾಲಿ ರಾಮ. ಸರಿಯಾದ ಉತ್ತರ ಆಪ್ಷನ್ 3 ಬಾಣಭಟ್. ಹರ್ಷವರ್ಧನನ ಕಾಲದ ಪ್ರಮುಖ ಕವಿಗಳು, ಅವರ ಕೃತಿಗಳು ನೋಡೋಣ ಬನ್ನಿ. ಬಾಣಭಟ್ ಹರ್ಷಚರಿತವನ್ನು ಬರೆದಿದ್ದಾನೆ. ವಿಷ್ಣು ಶರ್ಮಾ ಪಂಚತಂತ್ರ, ಹರ್ಷವರ್ಧನ ರತ್ನಾವಳಿ, ನಾಗಾನಂದ್ ಪ್ರಿಯದರ್ಶಿಕ ಇವನ ಪ್ರಮುಖ ಕೃತಿಗಳಾಗಿವೆ. ಪ್ರಶ್ನೆ 14: ಬಲ್ಬನ್ ಒಬ್ಬ ಸಂಪೂರ್ಣ ನಿರಂಕುಶಾಧಿಕಾರಿಯಾಗಿ ಆಳ್ವಿಕೆ ನಡೆಸಿದ್ದು ಈ ಕೆಳಗಿನ ಯಾವ ಘಟನೆಗಳಿಗೆ ಕಾರಣವಾಯಿತು? ಆಪ್ಷನ್ 1 ಶ್ರೀಮಂತರಿಗೆ ಜಾಗೀರ್ಗಳನ್ನು ನೀಡುವುದು, ಆಪ್ಷನ್ 2 ಗೌರವಾನ್ವಿತ ಸಾಮಾನ್ಯ ಮನುಷ್ಯ, ಆಪ್ಷನ್ 3 40ರ ದಳ ನಾಶ, ಆಪ್ಷನ್ 4 ಆಡಳಿತದಲ್ಲಿ ಹಿಂದೂಗಳನ್ನು ನೇಮಿಸಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ 3 40ರ ದಳ ನಾಶ. ಗುಲಾಮಿ ವಂಶದ ಬಗ್ಗೆ ನೋಡೋಣ ಬನ್ನಿ. ಗುಲಾಮಿ ವಂಶ, ಇದನ್ನು ಮಾಮ್ಲುಕ್ ವಂಶ ಎಂದು ಕರೆಯುವರು. ಇವರ ಕಾಲ 1206ರಿಂದ 1290ರವರೆಗೆ ಇವರು ಆಳ್ವಿಕೆ ನಡೆಸಿದರು. ಇವರ ರಾಜಧಾನಿ ದೆಹಲಿ. ಈ ಮನೆತನದ ಸ್ಥಾಪಕರು ಕುತುಬುದ್ದೀನ್ ಐಬಕ್. ಐತಿಹಾಸಿಕ ಮಹತ್ವ: ಭಾರತದ ಮೊದಲ ಮುಸ್ಲಿಂ ರಾಜವಂಶ ಇದಾಗಿದೆ. ಕೈಕುಬಾದ್ ಕೊನೆಯ ಗುಲಾಮಿ ವಂಶದ ಸುಲ್ತಾನನು ಆಗಿದ್ದಾನೆ. ಪ್ರಶ್ನೆ 15: ಮೇ 2001ರಲ್ಲಿ ಯುನೆಸ್ಕೋದಿಂದ ಈ ಕೆಳಗಿನ ಯಾವ ಸಂಸ್ಥೆಗಳು, ಯೋಜನೆಗಳನ್ನು ಮಾನವೀಯತೆ, ಮೌಖಿಕ ಮತ್ತು ಅಮೂರ್ತ ಪರಂಪರೆಯ ಮೇರುಕೃತಿ ಎಂದು ಘೋಷಿಸಲಾಗಿದೆ? ಆಪ್ಷನ್ 1 ಕುಟಿಯಾಟಂ ಅನ್ನು ಬೆಂಬಲಿಸಲು ರಾಷ್ಟ್ರೀಯ ಯೋಜನೆ, ಆಪ್ಷನ್ 2 ಮದ್ರಾಸ್ ಸಂಗೀತ ಅಕಾಡೆಮಿ, ಆಪ್ಷನ್ 3 ಜವಾಹರ್ಲಾಲ್ ನೆಹರು ಮಣಿಪುರ್ ನೃತ್ಯ ಅಕಾಡೆಮಿ, ಆಪ್ಷನ್ 4 ರಾಷ್ಟ್ರೀಯ ಕಥಕ್ ನೃತ್ಯ ಸಂಸ್ಥೆ. ಸರಿಯಾದ ಉತ್ತರ ಆಪ್ಷನ್ 1 ಕುಟಿಯಾಟಂ ಅನ್ನು ಬೆಂಬಲಿಸಲು ರಾಷ್ಟ್ರೀಯ ಯೋಜನೆ. ಯುನೆಸ್ಕೋ ಮಾನವೀಯತೆಯ ಮೌಖಿಕ ಮತ್ತು ಅಮೂರ್ತ ಪರಂಪರೆಯ ಮೇರುಕೃತಿ, Masterpieces of the Oral and Intangible Heritage of Humanity ಎಂಬುದು ಯುನೆಸ್ಕೋ ಸಂಸ್ಥೆಯ ಒಂದು ವಿಶೇಷ ಮಾನ್ಯತೆಯಾಗಿದೆ. ಈ ಪಟ್ಟಿಯಲ್ಲಿ ಮೌಖಿಕ ಪರಂಪರೆ, ನೃತ್ಯ, ಸಂಗೀತ, ಉತ್ಸವಗಳು, ಹಸ್ತಕಲಾ ಮತ್ತು ಸಾಂಸ್ಕೃತಿಕ ಆಚರಣೆಗಳ ಮಾನ್ಯತೆಯನ್ನು ನೀಡಲಾಗುತ್ತದೆ. ಭಾರತದಿಂದ ಆಯ್ಕೆಯಾದ ಯುನೆಸ್ಕೋ ಅಮೂರ್ತ ಪರಂಪರೆಯ ಪಟ್ಟಿ ನೋಡೋಣ ಬನ್ನಿ. 1 ರಾಮಲೀಲಾ 2008ರಲ್ಲಿ, ರಾಮಾಯಣದ ಕಥೆಯ ನಾಟಕ ರೂಪ, ಉತ್ತರ ಭಾರತ.
2, ಕುಡಿಯಾಟಂ 2008, ಕೇರಳದ ಸಾಂಸ್ಕೃತಿಕ ನಾಟಕ ಶೈಲಿ. 3, ವಯಲಾರ್ ಪೊಟ್ಟು 2009ರಲ್ಲಿ, ಮುಸ್ಲಿಂ ಸಮುದಾಯದ ಪವಿತ್ರ ಪದ್ಯಗಾನ ಕೇರಳದಲ್ಲಿ. ಚೌ ನೃತ್ಯ 2010ರಲ್ಲಿ, ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ಒಡಿಶಾದ ಜಾನಪದ ನೃತ್ಯ ಆಗಿದೆ. 5, ಬೌದ್ಧ ಧರ್ಮದ ಚಮ್ ನೃತ್ಯಗಳು 2012, ಲಡಾಖ್ ಮತ್ತು ಹಿಮಾಚಲ್ ಪ್ರದೇಶದ ಸಾಂಸ್ಕೃತಿಕ ಆಚರಣೆಗಳು. 6, ಸಾಂಗ್ ಹಬ್ಬ 2013, ಮಣಿಪುರದ ಹಬ್ಬ ಮತ್ತು ನೃತ್ಯ ಪರಂಪರೆ. 7, ರಮು ಮೌಲಿ ಚೌ ನೃತ್ಯ 2010, ನೃತ್ಯ ರೂಪಗಳು ಪೌರಾಣಿಕ ಕಥೆಯನ್ನೊಳಗೊಂಡಿರುವುದು. 8, ಜಾನಪದ ಸಂಗೀತ ಬೌದ್ಧ ಚಾಂಟ್ಗಳು 2012, ಲಡಾಖ್ನ ಬೌದ್ಧ ಪ್ರಾರ್ಥನೆಗಳು. 9, ನವರೋಜ್ 2016, ಪಾರ್ಸಿ ಸಮುದಾಯದ ಹೊಸ ವರ್ಷ ಹಬ್ಬ. 10, ಕುಂಭಮೇಳ 2017, ವಿಶ್ವದ ಅತಿದೊಡ್ಡ ಧಾರ್ಮಿಕ ಶಿಬಿರ ಮತ್ತು ಜಲಸ್ನಾನ ಹಬ್ಬ. 11, ಕೊಲತಂ 2018, ಆಸಾಂನ ಪ್ರಸಿದ್ಧ ನಾಟಕೀಯ ನೃತ್ಯ ಶೈಲಿ. 12, ದುರ್ಗಾ ಪೂಜೆ ಕೋಲ್ಕತ್ತಾ 2021, ಪಶ್ಚಿಮ ಬಂಗಾಳದ ಬೃಹತ್ ಸಾಂಸ್ಕೃತಿಕ ಹಬ್ಬ. 13ನೆಯದು ಕೋಲ್ಕತ್ತಾದ ದುರ್ಗಾ ಪೂಜೆ. 14ನೆಯದು ಗರುಡ ಸೇವೆ, ಶ್ರೀ ವೈಷ್ಣವ ಸಮುದಾಯದ ಪರಂಪರೆ. ಇದಷ್ಟು ಭಾರತದ ಯುನೆಸ್ಕೋ ಅಮೂರ್ತ ಪರಂಪರೆ ಪಟ್ಟಿಯಾಗಿದೆ. ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ಸೊ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 16, ರಸಾಯನಶಾಸ್ತ್ರದಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ವಿಶ್ವದ ಏಕೈಕ ವಿಜ್ಞಾನಿ ಯಾರು? ಆಪ್ಷನ್ 1 ಮೇಡಮ್ ಕ್ಯೂರಿ, ಆಪ್ಷನ್ 2 ರೋಜರ್ ಡಿ ಕಾರ್ನ್ಬರ್ಗ್, ಆಪ್ಷನ್ 3 ಲೀನಸ್ ಕಾರ್ನ್ ಪಾಲಿಂಗ್, ಆಪ್ಷನ್ 4 ಫ್ರೆಡ್ರಿಕ್ ಸ್ಯಾಂಗರ್. ಸರಿಯಾದ ಉತ್ತರ ಆಪ್ಷನ್ 4 ಫ್ರೆಡ್ರಿಕ್ ಸ್ಯಾಂಗರ್. ರಸಾಯನಶಾಸ್ತ್ರದಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಏಕೈಕ ವಿಜ್ಞಾನಿ ಆಗಿದ್ದಾರೆ ಇವರು. 1958ರಲ್ಲಿ ಪ್ರೋಟೀನ್ಗಳ ರಚನೆಯ, ನಿರ್ದಿಷ್ಟವಾಗಿ ಇನ್ಸುಲಿನ್ ಕುರಿತಾದ ಕೆಲಸಕ್ಕಾಗಿ ಮತ್ತು 1980ರಲ್ಲಿ ಡಿಎನ್ಎಯ ಅನುಕ್ರಮಗಳನ್ನು ಓದುವ ವಿಧಾನವನ್ನು ಅಭಿವೃದ್ಧಿಪಡಿಸಿದ್ದಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದರು ಇವರು. ಪ್ರಶ್ನೆ 17, ವೀರೇಂದ್ರ ಸೆಹ್ವಾಗ್ ಹೊರತುಪಡಿಸಿ ಒಬ್ಬ ಭಾರತೀಯ ಬ್ಯಾಟ್ಸ್ಮನ್ ಮಾತ್ರ ಟೆಸ್ಟ್ ಕ್ರಿಕೆಟ್ನಲ್ಲಿ ತ್ರಿಶತಕ ಗಳಿಸಿದ್ದಾರೆ. ಈ ಬ್ಯಾಟ್ಸ್ಮನ್ ಅನ್ನು ಹೆಸರಿಸಿ. ಆಪ್ಷನ್ 1 ರೋಹಿತ್ ಶರ್ಮಾ, ಆಪ್ಷನ್ 2 ಕರುಣ್ ನಾಯರ್, ಆಪ್ಷನ್ 3 ಅಜಿಂಕ್ಯ ರಹಾನೆ, ಆಪ್ಷನ್ 4 ಶಿಖರ್ ಧವಾನ್. ಸರಿಯಾದ ಉತ್ತರ ಆಪ್ಷನ್ 2 ಕರುಣ್ ನಾಯರ್. ವೀರೇಂದ್ರ ಸೆಹ್ವಾಗ್ ಹೊರತುಪಡಿಸಿ ಟೆಸ್ಟ್ ಕ್ರಿಕೆಟ್ನಲ್ಲಿ ತ್ರಿಶತಕ ಗಳಿಸಿದ ಭಾರತೀಯ ಬ್ಯಾಟ್ಸ್ಮನ್ ಕರುಣ್ ನಾಯರ್ ಅವರು 2016ರಲ್ಲಿ ಚೆನ್ನೈನಲ್ಲಿ ಇಂಗ್ಲೆಂಡ್ ವಿರುದ್ಧ ಅಜೇಯ 303 ರನ್ ಗಳಿಸುವ ಮೂಲಕ ಈ ಸಾಧನೆ ಮಾಡಿದರು. ಪ್ರಶ್ನೆ 18, ಇಡೀ ಭೂಮಿ ಯಾವಾಗ ಸಮಾನ ಹಗಲು ರಾತ್ರಿಗಳನ್ನು ಅನುಭವಿಸುತ್ತದೆ? ಆಪ್ಷನ್ 1 ಬೇಸಿಗೆಯ ಅಯಾನ ಸಂಕ್ರಾಂತಿಯ ದಿನ, ಆಪ್ಷನ್ 2 ಕಕ್ಷೆಯ ಸಮತಲದಲ್ಲಿ, ಆಪ್ಷನ್ 3 ವಿಷುವತ್ಸ ಸಂಕ್ರಾಂತಿಯ ದಿನ, ಆಪ್ಷನ್ 4 ಚಳಿಗಾಲದ ಅಯಾನ ಸಂಕ್ರಾಂತಿ ದಿನ.
ಸರಿಯಾದ ಉತ್ತರ ಆಪ್ಷನ್ 3, ವಿಷುವತ್ ಸಂಕ್ರಾಂತಿಯ ದಿನ. ವರ್ಷಕ್ಕೆ ಎರಡು ಬಾರಿ ಸಂಭವಿಸುವ ವಿಷುವತ್ ಸಂಕ್ರಾಂತಿಯ ಸಮಯದಲ್ಲಿ ಇಡೀ ಭೂಮಿಯು ಬಹುತೇಕ ಸಮಾನ ಹಗಲು ಮತ್ತು ರಾತ್ರಿಗಳನ್ನು ಅನುಭವಿಸುತ್ತದೆ. ಇದು ಮಾರ್ಚ್ 20 ಅಥವಾ 21 ವಸಂತ ವಿಷುವತ್ ಸಂಕ್ರಾಂತಿ ಮತ್ತು ಸೆಪ್ಟೆಂಬರ್ 22 ಅಥವಾ 23ರ ಶರತ್ಕಾಲದ ವಿಷುವತ್ ಸಂಕ್ರಾಂತಿ ಸುಮಾರಿಗೆ ಸಂಭವಿಸುತ್ತದೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಸಮಭಾಜಕದ ಮೇಲೆ ಇರುತ್ತವೆ ಮತ್ತು ಭೂಮಿಯ ಯಾವುದೇ ಧ್ರುವಗಳು ಸೂರ್ಯನ ಕಡೆಗೆ ಅಥವಾ ಸೂರ್ಯನಿಂದ ದೂರಕ್ಕೆ ವಾಲುವುದಿಲ್ಲ. ಇದರ ಪರಿಣಾಮವಾಗಿ ಜಗತ್ತಿನಾದ್ಯಂತ ಸುಮಾರು 12 ಗಂಟೆಗಳ ಹಗಲು ಮತ್ತು 12 ಗಂಟೆಗಳ ಕತ್ತಲು ಇರುತ್ತದೆ. ಪ್ರಶ್ನೆ 19. A Corner of a Foreign Field: The Indian History of a British Sport ಎಂಬ ಪುಸ್ತಕ ಭಾರತೀಯ ಕ್ರಿಕೆಟ್ನ ಆನಂದದಾಯಕ ಇತಿಹಾಸದ ಲೇಖಕರು ಯಾರು? ಆಪ್ಷನ್ 1 ರಾಮಚಂದ್ರ ಗುಹಾ, ಆಪ್ಷನ್ 2 ರೋಮಿಲಾ ಥಾಪರ್, ಆಪ್ಷನ್ 3 ಸಂಜಯ್ ಸಿಂಗ್, ಆಪ್ಷನ್ 4 ಬಿಪಿನ್ ಚಂದ್ರ. ಸರಿಯಾದ ಉತ್ತರ option 1 Ramachandra Guha. A Corner of a Foreign Field: The Indian History of a British Sports ಪುಸ್ತಕದ ಲೇಖಕರು ರಾಮಚಂದ್ರ ಗುಹಾ. ಈ ಪುಸ್ತಕವು ಭಾರತದಲ್ಲಿ ಕ್ರಿಕೆಟ್ ಇತಿಹಾಸವನ್ನು ಪರಿಶೀಲಿಸುತ್ತದೆ, ಕ್ರಿಕೆಟಿಗರ ಜೀವನ ಚರಿತ್ರೆಯನ್ನು ಸಾಮಾಜಿಕ ಇತಿಹಾಸದೊಂದಿಗೆ ಸಂಯೋಜಿಸುತ್ತದೆ ಮತ್ತು ಭಾರತೀಯ ಸಮಾಜ ಮತ್ತು ಸಂಸ್ಕೃತಿಯ ಮೇಲೆ ಕ್ರೀಡೆಯ ಪ್ರಭಾವವನ್ನು ಪಡಿಸುತ್ತದೆ. ಇದು ಪ್ರಮುಖ ಕ್ರಿಕೆಟಿಗರ ಬಗ್ಗೆ ಉಪವ್ಯಾಖ್ಯಾನಗಳು, ಅವಲೋಕನಗಳು ಮತ್ತು ಚರ್ಚೆಗಳು ಮತ್ತು ಆಟಕ್ಕೆ ಸಂಬಂಧಿಸಿದ ವಿಶಾಲ ಸಾಮಾಜಿಕ ಬದಲಾವಣೆಗಳನ್ನು ಒಳಗೊಂಡಿದೆ. ಪ್ರಶ್ನೆ 20. ಈ ಕೆಳಗಿನವುಗಳಲ್ಲಿ ಯಾವುದು ಮೊಘಲ್ ಆಡಳಿತಗಾರರ ತಪ್ಪಾದ ಅನುಕ್ರಮವಾಗಿದೆ? ಆಪ್ಷನ್ 1 ಅಕ್ಬರ್, ಜಹಾಂಗೀರ್, ಹುಮಾಯೂನ್. ಆಪ್ಷನ್ 2 ಬಾಬರ್, ಹುಮಾಯೂನ್, ಅಕ್ಬರ್. ಆಪ್ಷನ್ 3 ಅಕ್ಬರ್, ಶಹಜಹಾನ್, ಔರಂಗಜೇಬ್. ಆಪ್ಷನ್ 4 ಜಹಾಂಗೀರ್, ಶಹಜಹಾನ್, ಔರಂಗಜೇಬ್. ಸರಿಯಾದ ಉತ್ತರ ಆಪ್ಷನ್ 3 ಅಕ್ಬರ್, ಶಹಜಹಾನ್, ಜಹಾಂಗೀರ್. ಪ್ರಮುಖ ಮೊಘಲ್ ಆಡಳಿತಗಾರರು ಅನುಕ್ರಮ ಹೀಗಿದೆ: ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಹಾನ್ ಮತ್ತು ಔರಂಗಜೇಬ್. ಈ ಆರು ಚಕ್ರವರ್ತಿಗಳನ್ನು ಸಾಮಾನ್ಯವಾಗಿ ಮೊಘಲ್ ರಾಜವಂಶದ ಅತ್ಯಂತ ಪ್ರಮುಖ ಮತ್ತು ಶಕ್ತಿಶಾಲಿ ಆಡಳಿತಗಾರರೆಂದು ಪರಿಗಣಿಸಲಾಗುತ್ತದೆ. ಇದಷ್ಟು SSC MTS previous year ಕೇಳಿದ ಜನರಲ್ ಅವೇರ್ನೆಸ್ ಕ್ವಶನ್ ಸಾಲ್ವ್ ಮಾಡಿದ್ದೇನೆ. ಇನ್ನಷ್ಟು ಇದೇ ತರ ಕ್ಲಾಸ್ ಮಾಡಬೇಕಾದರೆ ನಮಗೆ ನಿಮ್ಮ ಸಪೋರ್ಟ್ ಬೇಕು. ಈ ಸೂಪರ್ ಮ್ಯಾರಥಾನ್ ಕ್ಲಾಸ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕ್ಲಾಸಸ್ ಬಗ್ಗೆ ಅಪ್ಡೇಟ್ ಮಾಹಿತಿ ನಿಮಗೆ Info of Competitive World Telegram ಮತ್ತು ಇನ್ಸ್ಟಾ ಚಾನೆಲ್ನಲ್ಲಿ ನೀಡುತ್ತೇವೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಚಾನೆಲ್ ಲಿಂಕ್ ಇದೆ, ಎಲ್ಲರೂ ಜಾಯ್ನ್ ಆಗಿ. ಧನ್ಯವಾದಗಳು.